ಯೇಸುವೆ, ಈ ಸಮಯಕ್ಕಾಗಿ ಸ್ತೋತ್ರ ದೇವ. ನೀವು ಮಾಡಿದಂತಹ ಉಪಕಾರಗಳಿಗಾಗಿ ದೇವ ನಿಮಗೆ ಕೋಟಿ ಕೋಟಿ ಸ್ತೋತ್ರವನ್ನು ಸನ್ ಸಲ್ಲಿಸ್ತೇನೆ ದೇವ. ಈ ಸಂಜೆಯ ವೇಳೆಯಲ್ಲಿ ಪ್ರಭು ಯೇಸುವೆ, ನಮ್ಮನ್ನು ಮತ್ತೊಂದು ಆವರ್ತಿ ನಮ್ಮನ್ನೆಲ್ಲರನ್ನು ಒಂದುಗೂಡಿಸಿ ದೇವ, ನಮ್ಮನ್ನೆಲ್ಲರನ್ನು ಒಂದುಗೂಡಿಸದಲ್ಲದೆ ಈ ಸಂಜೆಯ ಪ್ರಾರ್ಥನೆಯಲ್ಲಿ ನಿಮ್ಮ ವಾಕ್ಯಗಳನ್ನು ಆಲಿಸಲು ಯಾರೆಲ್ಲ ಯೂಟ್ಯೂಬ್ ಮೂಲಕ, ಝೂಮ್ ಮೂಲಕ, ಫೇಸ್ಬುಕ್ ಮುಖಾಲ ಮುಖಾಂತರ ಯಾರೆಲ್ಲ ಬಂದು ಸೇರಲಿದ್ದಾರೋ ದೇವ, ಯಾರೆಲ್ಲ ನಿಮ್ಮ ವಾಕ್ಯಗಳನ್ನು ಆಲಿಸಲು ದಾಹಗೊಂಡು ನಿಮ್ಮ ಬಳಿಗೆ ಬಂದಿದ್ದಾರೋ ಅವರೆಲ್ಲರನ್ನು ಪ್ರಭು ಯೇಸುವೆ ನಿಮ್ಮ ಕರಗಳಿಗೆ ಒಪ್ಪಿಸ್ತಿದ್ದೇನೆ. Thank you Jesus, thank you Jesus, thank you Lord, thank you Lord, thank you Jesus, thank you Jesus. Prabhu ಯೇಸುವೆ, thank you Jesus, thank you Jesus, thank you Jesus, thank you Jesus. ನಾವು ನಿನ್ನೆ ಧ್ಯಾನಿಸಿದ್ದೇವೆ ಆದಿಕಾಂಡದಲ್ಲಿ. ಮತ್ತೊಂದು ಆವರ್ತಿ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಆದಿಕಾಂಡ ನಲವತ್ತಾರನೇ ಅಧ್ಯಾಯ ಇಪ್ಪತ್ನಾ ಒಂಬತ್ತನೇ ವಾಕ್ಯದಲ್ಲಿ ನಾವು ನಿನ್ನೆ ಧ್ಯಾನಿಸಿದ್ದೇವೆ. ಮತ್ತೊಂದು ಆವರ್ತಿ, ತನ್ನ ತಂದೆಯು ಸಮೀಪಿಸುತ್ತಿರುವುದು ಜೋಸೆಫನಿಗೆ ತಿಳಿಯಿತು. ಆದ್ದರಿಂದ ಅವನು ತನ್ನ ತಂದೆಯ ತಂದೆಯಾದ ಯಾಕೋಬನನ್ನು ಗೋಷನಿನಲ್ಲಿ ಭೇಟಿಯಾಗಲು ತನ್ನ ರಥವನ್ನು ಸಿದ್ಧಪಡಿಸಿಕೊಂಡು ಬಂದನು. ಜೋಸೆಫನು ತನ್ನ ತಂದೆಯನ್ನು ಕಂಡಾಗ ಅವನು ಅಪ್ಪಿಕೊಂಡು ಬಹಳ ಹೊತ್ತಿನ ತನಕ ಅತ್ತನು. ಆಗ ಇಸ್ರೇಲ್ ಇಸ್ರೇಲನು ಜೋಸೆಫನಿಗೆ, ನಾನು ನಿನ್ನ ಮುಖವನ್ನು ಕಣ್ಣಾರೆ ಕಂಡಿದ್ದರಿಂದ ನೀನು ಬದುಕಿರುವುದು ನನಗೆ ನಿಶ್ಚಯವಾಯಿತು. ನಾನು ಈಗ ಸಮಾಧಾನದಿಂದ ಸಾಯುವೆನು ಎಂದು ಹೇಳಿದನು. ಜೋಸೆಫನು ತನ್ನ ಸಹೋ ಸಹೋದರರಿಗೂ ತನ್ನ ತಂದೆಯ ಕುಟುಂಬದವರಿಗೂ, ನಾನು ಫರೋಹನ ಬಳಿಗೆ ಹೋಗಿ ನನ್ನ ಸಹೋದರರು ಮತ್ತು ನನ್ನ ತಂದೆಯ ಕುಟುಂಬದವರು ಕಾನಾನ್ ದೇಶವನ್ನು ಬಿಟ್ಟು ನನ್ನ ಬಳಿಗೆ ಬಂದಿದ್ದಾರೆ. ಈ ಕುಟುಂಬವು ಕುರುಬರ ಕುಟುಂಬ. ಇವರು ಯಾವಾಗ್ಲೂ ದನ ಕರುಗಳ ಮತ್ತು ಆಡು ಕುರಿಗಳ ಮಂದೆಗಳನ್ನು ಸಾಕುವವರು. ಇವರು ತಮ್ಮ ಎಲ್ಲ ಪಶುಗಳನ್ನು ಮತ್ತು ತಾವು ಹೊಂದಿರುವ ಪ್ರತಿಯೊಂದನ್ನು ತಮ್ಮೊಂದಿಗೆ ತಂದಿದ್ದಾರೆ ಎಂದು ತಿಳಿಸುತ್ತೇನೆ ಅಂದರು. Praise God, praise God, hallelujah, hallelujah, hallelujah. ಪ್ರಿಯರೇ, ನಾವು ಕಳೆದ ಸಲ ಧ್ಯಾನಿಸಿದ್ದೇವೆ, ಯಾಕೋಬನು ಈಜಿಪ್ಟಿಗೆ ಹೋಗ್ಲಿಕ್ಕಾಗಿ ಪಯಣವನ್ನು ಶುರು ಮಾಡಿಕೊಂಡಿರುತ್ತಾನೆ. ಆ ಬರುವಂತ ಸಮಯದಲ್ಲಿ ಪಯಣವನ್ನು ನಿಲ್ಲಿಸಿ ತಂದೆ ದೇವರಿಗೆ ಆರಾಧನೆ ಸಲ್ಲಿಸಲು ರಾತ್ರಿ ಇಡೀ ಸಮಯವನ್ನು ತೆಗೆದುಕೊಂಡು ತೆಗೆದುಕೊಂಡನು. ಯಾಕೆಂದರೆ ಅವನಿಗೆ ಗೊತ್ತಿಲ್ಲ ಅವರು ಹೋಗುತ್ತಿರುವ ನಾಡು ಹೇಗೆ ಇದೆ ಎಂದು, ಮುಂದೆ ಏನು ಆಗುತ್ತದೆ ಎಂದು ಗೊತ್ತಿಲ್ಲ, ಯಾವ ರೀತಿ ಇದೆ ಗೊತ್ತಿಲ್ಲ. ಒಂದೊಂದು ಹೆಜ್ಜೆಯು ಕಠಿಣಕರವಾಗಿರಬಹುದು. ಸೈತಾನನ ಮುಂದೆ ಯಾವ ರೀತಿ ಬಲೆಯನ್ನು ಸಿದ್ಧಗೊಳಿಸಿ ಇಟ್ಟಿದ್ದಾನೆ ಗೊತ್ತಿಲ್ಲ. ಅದಕ್ಕೋಸ್ಕರ ಯಾಕೋಬನು ಮಾರ್ಗ ಮಧ್ಯದಲ್ಲಿ ಪ್ರಯಾಣವನ್ನು ನಿಲ್ಲಿಸಿ ತಂದೆ ದೇವರನ್ನ, ಇಸಾಕನ ದೇವರನ್ನ ಆರಾಧನೆ ಮಾಡುತ್ತಾರೆ. ಹೌದು ಪ್ರಭು ಯೇಸುವೆ, ನಾವು ಇದನ್ನು ಸಹೋದರರೇ ಕಳೆದ ಸಲ ಧ್ಯಾನಿಸಿದ್ದೇವೆ. ಹೌದು ಪ್ರಿಯರೇ, ಇಂದು ಈ ವಾಕ್ಯದ ಪ್ರಕಾರ ನಾವು ಧ್ಯಾನಿಸ ಧ್ಯಾನಿಸುವುದಾದರೆ ಪ್ರಿಯರೇ, ನಾವು ಇಲ್ಲಿ ವಾಕ್ಯ ಹೇಳ್ತಿದೆ, ಇಲ್ಲಿ ಜೋಸೆಫನು ತನ್ನ ಸಹೋದರಿಗೆ ಹಿಂದಿರುಗಿ ಕಳಿಸುವಾಗ ಅವರು ಹೇಳಿದ್ದು, ನೀನು ಏನನ್ನು ತರುವ ತರುವಂತ ಅವಶ್ಯಕತೆ ಇಲ್ಲ ಎಂಬುದಾಗಿ ತಂದೆಗೆ ಹೇಳಿ ಎಂದು ಹೇಳಿ ಕಳಿಸಿದ. ಹೌದಾ ಪ್ರಿಯರೇ? ಇಲ್ಲಿ ಪ್ರಿಯರೇ, ಯಾಕೋಬ ಮತ್ತು ಅವರ ಮಕ್ಕಳು ಜೋಸೆಫರ ಸಹೋದರರು ಅಲ್ಲಿ ಒಂದು ಹುಲ್ಲು ಕಡ್ಡಿಯು ಬಿಟ್ಟಿಲ್ಲ, ಎಲ್ಲವನ್ನು ತೆಗೆದುಕೊಂಡು ಬಂದಿದ್ದಾರೆ. ಪ್ರಿಯರೇ, ಯಾಕೋಬ ಮತ್ತು ಜೋಸೆಫರ ಸಹೋದರರು ಜೋಸೆಫನ ಹೇಳಿಕೆಯಲ್ಲಿ, ಅವನ ನುಡಿಯಲ್ಲಿ ಅವರಿಗೆ ಯಾವುದೇ ಆತ್ಮವಿಶ್ವಾಸ ಇರಲಿಲ್ಲ. ಜೋಸೆಫನು ತನ್ನ ಅಣ್ಣಂದಿರಿಗೆ ಏನು ಹೇಳಿದ್ದನ್ನು ಅದನ್ನು ಅವರು ನಂಬಲಿಕ್ಕೆ, ಅಂದ್ರೆ ಜೋಸೆಫನ ಮಾತಿನ ಮೇಲೆ ನಂಬಿಕೆ ಇರಲಿಲ್ಲ. ಅದು ಆದ ಮೇಲೆ ಜೋಸೆಫನು ಹೇಳ್ತಾ ಇದ್ದಾನೆ, ನಾವು ವಾಕ್ಯದಲ್ಲಿ ನೋಡುವುದಾದರೆ, ಫರೋಹ ರಾಜ ನಿಮ್ಮನ್ನು ಕರೆದು ಕೇಳುವಾಗ ನೀವು ಹೇಳ್ಬೇಕು, ನೀವು ಏನು ಕೆಲಸ ಮಾಡುತ್ತೀರಿ, ನಿಮ್ಮ ಉದ್ಯೋಗ ಏನು ಎಂದು ಕೇಳುತ್ತಾರೆ. ಆಗ ನೀವು, ನಾವು ಕುರುಬರು, ನಮ್ಮ ಜೀವಮಾನವೆಲ್ಲ ನಾವು ಪಶುಗಳನ್ನು ಸಾಕುವುದರ ಮೂಲಕ ಜೀವನ ಮಾಡಿದೆವು, ನಮಗಿಂತ ಮೊದಲು ಪೂರ್ವಿಕರು ಸಹ ಇದೇ ರೀತಿ ಜೀವಿಸಿದರು ಎಂಬುದಾಗಿ ಹೇಳಿ ಎಂದು ಜೋಸೆಫನು ಹೇಳಿದರು. ಆಗ ಅವರು ಗೋಷೆನ್ ಪ್ರಾಂತ್ಯದಲ್ಲಿ ವಾಸಿಸಲು ನಿಮಗೆ ಅವಕಾಶ ಮಾಡಿಕೊಡುತ್ತಾರೆ. ಪ್ರಿಯರೇ, ನಮ್ಮನ್ನು ನಿಮ್ಮನ್ನು ಕಸುಬು ಏನು ಎಂದು ಹೇಳಿ ಏನು ಎಂದು ಕೇಳಿದರೆ, ಇದುವರೆಗೂ ನಿಮ್ಮ ಸೇವಕರಾದಂತಹ ನಿಮ್ಮ ಸೇವಕರಾದಂತಹ ನಾವು ನಮ್ಮ ಪೂರ್ವಿಕರಾದ ಪೂರ್ವಿಕರ ಪದ್ಧತಿಯ ಮೇರೆಗೆ ಪಶುಗಳನ್ನು ಸಾಕುವಂತವರು. ಕುರು ಕುರುಬರು ಎಂದರೆ ಐಗು ಐಗುಪ್ತರಿಗೆ ಇಡಿಸುವುದಿಲ್ಲ, ಅಂದರೆ ಪಶುಗಳನ್ನು ಸಾಕುವವರನ್ನು ಅಸಹ್ಯವಾಗಿ ನೋಡುತ್ತಿದ್ದರು. ಅದಕ್ಕೋಸ್ಕರ ನಿಮ್ಮನ್ನು ಜೊತೆಲಿ ಇಟ್ಟುಕೊಳ್ಳುವುದಿಲ್ಲ, ನಿಮ್ಮನ್ನು ಇನ್ನೊಂದು ದೂರದ ಪ್ರಾಂತ್ಯ ಗೋಷನ್ ಪ್ರಾಂತ್ಯದಲ್ಲಿ ಹುಲ್ಲುಗಾವಲು ಇದೆ, ನಿಮ್ಮ ನಿವಾಸಕ್ಕಾಗಿ ಅಲ್ಲಿ ನೇಮಿಸಿಕೊಟ್ಟಿದ್ದೇನೆ ಎಂಬುದಾಗಿ ಜೋಸೆಫನು ಹೇಳಿಕೊಡ್ತಾನೆ. ಜೋಸೆಫನು ಇಪ್ಪತ್ತೆರಡು ವರ್ಷಗಳಿಂದ ಅಲ್ಲಿ ಇದ್ದು ಎಲ್ಲ ಗೊತ್ತಿದ್ದ ಕಾರಣ ಅವನು ತನ್ನ ಅಣ್ಣಂದಿರಿಗೆ ತಿಳಿಸ್ತಾ ಇರುವಂತದ್ದು. ಪ್ರಿಯರೇ, ಗೋಷನ್ ಪ್ರಾಂತ್ಯ ಅತ್ಯುತ್ತಮವಾದ ಪ್ರದೇಶವಾಗಿದೆ. ಬಟ್ ಈಗ ಜೋಸೆಫನ ತರ್ಕದ ಸಮಸ್ಯೆ ಏನೆಂದರೆ, ರಾಜನು ಈಗಾಗಲೇ ಅವರಿಗೆ ಜೋಸೆಫನು ಮತ್ತು ಅವನ ಕುಟುಂಬದ ವರ್ಗದವರಿಗೆ ಉತ್ತಮವಾದಂತಹ ಭೂಮಿಯನ್ನು, ಹಸಿರು ಹುಲ್ಲು ಹುಲ್ಲುಗಾವಲುಗಳಾದಂತಹ ಆ ಗೋಷನ್ ಪ್ರಾಂತ್ಯವನ್ನು, ಆ ಭೂಮಿಯನ್ನು ಕೊಟ್ಟಿದ್ದಾನೆ ಎಂದು ವಾಗ್ದಾನ ಮಾಡಿದ. ಇದಲ್ಲದೆ ಜೋಸೆಫನು ಮತ್ತು ಅವನ ಕುಟುಂಬದವರು ಕೂಡ ಆ ಗೋಷನ್ ಪ್ರಾಂತ್ಯದಲ್ಲಿ ನಮ್ಮೊಂದಿಗೆ ವಾಸ ಮಾಡಬೇಕು ಎಂಬುದಾಗಿ ಜೋಸೆಫನು ವಿಶ್ವಾಸದಿಂದ ನುಡಿದ. ತನ್ನ ಸಹೋದರರು ಮುಂದೆ ಯಾವಾಗ ಜೋಸೆಫನು ಪ್ರಿಯರೇ ತನ್ನ ಸಹೋದರರಿಗೆ, ಅಣ್ಣಂದಿರಿಗೆ ನಾನೇ ಜೋಸೆಫ್ ಎಂದು ಬಹಿರಂಗ ಪಡಿಸಿಕೊಂಡನೋ, ಜೋಸೆಫನು ಹೇಳ್ದ ಹೇಳಿದ, ನೀವು ನನ್ನ ಜೊತೆ ನನ್ನ ಜೊತೆ ವಾಸಿಸುವಿರಿ ಎಂದು ವಿಶ್ವಾಸದಲ್ಲಿ ಹೇಳಿದ. ಪ್ರಿಯರೇ, ನಾವು ಆದಿಕಾಂಡದಲ್ಲಿ ನಾವು ಕಳೆದ ಸಲ ನಾವು ಧ್ಯಾನಿಸಿದ್ದೇವೆ ವಾಕ್ಯದಲ್ಲಿ. ಅಲ್ಲಿ ಫರೋನ ರಾಜ ಯಾವಾಗ ಜೋಸೆಫರ ಸಹೋದರರ ಬಗ್ಗೆ ತಿಳಿದ ಮೇಲೆ ಫರೋಹ ರಾಜನು ಜೋಸೆಫರಿಗೆ ಹೇಳುತ್ತಾನೆ, ನಾನು ಅವರಿಗೆ ಈಜಿಪ್ಟಿನಲ್ಲಿ ಅತ್ಯುತ್ತಮವಾದ ಭೂಮಿಯನ್ನು ಕೊಟ್ಟು ಕೊಡುತ್ತೇನೆ, ಅವರು ಅದರಲ್ಲಿ ಬೆಳೆದು ಎಲ್ಲವನ್ನು ತಿನ್ನಬಹುದು, ಅವರು ಆನಂದಿಸಬಹುದು ಎಂದು ವಾಗ್ದಾನ ಮಾಡಿದ. Praise God. ಪ್ರಿಯರೇ, ಇಲ್ಲಿ ಜೋಸೆಫರಿಗೆ ರಾಜನು ಏನೆಂದು ವಾಗ್ದಾನ ಮಾಡಿದ್ದನು? ವಾಗ್ದಾನ ಮಾಡಿದಂತ ರಾಜನ ಮೇಲೆ ಆಗಲಿ ಅಥವಾ ಅವನ ಸ್ವಂತ ಹೇಳಿಕೆ ಬೈ ಫೇತ್ ಬಾಯಿ ತೆರೆದು ನುಡಿಯುವಂಥದ್ದು, ಆ ನುಡಿಗಳ ಮೇಲೆ ಯಾವುದೇ ಕಾರಣಕ್ಕೂ ಸಂಪೂರ್ಣವಾದಂತಹ ಆ ಹಿಡಿತ ಇರಲಿಲ್ಲ. ಅವನು ಚಂಚಲ ಚಿತ್ತನಾಗಿದ್ದ. ಪ್ರಿಯರೇ, ಚಂಚಲ ಚಿತ್ತನಾಗಿರುವುದು ತುಂಬಾ ಕಷ್ಟ. ಅದು ಹೌದು ಅಥವಾ ಇಲ್ಲ ಎಂದು ಆಲೋಚನೆ ಮಾಡುವಂಥದ್ದು. ಆ ರೀತಿ ಮೇಲೆ ಕೆಳಗೆ ಆಗುವುದು ನಮ್ಮ ವಿಶ್ವಾಸವು ವೈಫಲ್ಯತೆಗಳನ್ನು ಹೊಂದಿಕೊಳ್ಳುವುದಕ್ಕಾಗಿ, ಸೋಲನ್ನು ಕಾಣಲಿಕ್ಕಾಗಿ ಕಾರಣವಾಗುತ್ತದೆ. ಪ್ರಿಯರೇ, ವಿಶ್ವಾಸದ ಜಯವನ್ನು ತಂದುಕೊಡುತ್ತದೆ. ನಮ್ಮ ವಿಶ್ವಾಸ ಜಯದ ಹಾದಿಯನ್ನು ಮುನ್ನಡೆಸುತ್ತದೆ. ನಾವು ಯಾವಾಗ ಚಂಚಲ ಚಿತ್ತರಾಗುತ್ತೇವೋ ಆಗ ನಮ್ಮ ವಿಶ್ವಾಸ ಸೋಲನ್ನು ಕಾಣ್ಲಿಕ್ಕೆ ಕಾರಣವಾಗುತ್ತದೆ. Praise God. Hallelujah, hallelujah. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಅಬ್ರಾಹ್ಮನನ್ನು ನಾವೆಲ್ಲರೂ ಧ್ಯಾನಿಸಿದ್ದೇವೆ ಅಬ್ರಾಹ್ಮನವರ ಬಗ್ಗೆ. ಅಬ್ರಾಹ್ಮನು ಎಪ್ಪತ್ತೈದು ವಯಸ್ಸಿನಲ್ಲಿ ದೇವರಿಂದ ವಾಗ್ದಾನವನ್ನು ಪಡೆದುಕೊಂಡಿದ್ದಾನೆ.
ಆ ವಾಗ್ದಾನ ನೆರವೇರುವಂತದ್ದು ಇಪ್ಪತ್ನಾಲ್ಕು ವರ್ಷ ಕಳೆದರು ಕಳೆದು ಇಪ್ಪತ್ತೈದು ವರ್ಷ ಕಾಲು ಇಟ್ಟಿದ್ದರೂ ಕೂಡ ದೇವರ ವಾಕ್ಯ ಹೇಳುತ್ತದೆ, ಅವನು ಚಂಚಲ ಚಿತ್ತನಾಗಲಿಲ್ಲ, ಅಪನಂಬಿಕೆ ಪಡಲಿಲ್ಲ. ದೇವರ ವಾಗ್ದಾನದಲ್ಲಿ ಇಪ್ಪತ್ನಾಲ್ಕು ವರ್ಷ ದೇವರ ವಾಗ್ದಾನ ನೆರವೇರದೆ ಹೋಗದಿದ್ದರೂ ಕೂಡ ಅಬ್ರಾಹ್ಮನು ಚಂಚಲ ಚಿತ್ತನಾಗಲಿಲ್ಲ, ಅಪನಂಬಿಕೆ ಪಡಲಿಲ್ಲ. ಹೌದು, ಅದೇ ರೀತಿ ಮಾತೆ ಮರಿಯಮ್ಮನವರ ಬಗ್ಗೆ ನಾವು ನಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಹೌದು ಪ್ರಿಯರೇ, ಮಾತೆ ಮರಿಯಮ್ಮನವರು ದೇವರನ್ನು ನೋಡಲಿಲ್ಲ, ದೇವರು ಬಂದು ಮಾತನಾಡಲಿಲ್ಲ. ಬದಲಿಗೆ ಪ್ರೈಸ್ ಗಾಡ್ ತಮ್ಮ ಮಧ್ಯವರ್ತಿಯಾಗಿ ಗಾಬ್ರಿಯೇಲ್ ದೂತನ ಮೂಲಕ ತಮ್ಮ ಸಂದೇಶವನ್ನು ಪ್ರಕಟಿಸಿದರು. ನೀನು ಗರ್ಭವತಿಯಾಗಿ ಒಂದು ಮಗುವನ್ನು ಹೇರುವೆ, ನೀವು ಆ ಮಗುವಿಗೆ ಯೇಸು ಎಂದು ಹೆಸರಿಡಬೇಕು ಎಂದು ಇಲ್ಲಿ ದೇವರು ವಾಕ್ಯ ಹೇಳ್ತಾ ಹೇಳುತ್ತದೆ, ದೇವರ ವಾಕ್ಯ ಹೇಳುತ್ತದೆ. ಇಗೋ, ನಾನು ದೇವರ ದಾಸಿ, ನಿಮ್ಮ ವಾಕ್ಯದಂತೆ ನನಗಾಗಲಿ, ನಿಮ್ಮ ವಾಕ್ಯದಂತೆಯೇ ನನಗಾಗಲಿ. Praise God, praise God. ಪ್ರಿಯರಲ್ಲಿ, ಗಾಬ್ರಿಯೇಲ್ ದೂತನು ಗಾಬ್ರಿಯೇಲ್ ದೂತರ ಮೂಲಕ ಕಳಿಸಿದಂತಹ ವಾಕ್ಯವನ್ನು ನಂಬಲಿಕ್ಕಾಗಿ ತಮ್ಮ ನಂಬಿಕೆಯನ್ನ ಸ್ವೀಕರಿಸಿಕೊಂಡು ಸ್ವೀಕರಿಸಿಕೊಂಡು ತಮ್ಮ ವಿಶ್ವಾಸದ ತಮ್ಮ ವಿಶ್ವಾಸದಿಂದ ನುಡಿಯುವ ನುಡಿಯುತ್ತಾ ಇದ್ದಾರೆ, ಇಗೋ ನಾನು ದೇವರ ದಾಸಿ. ಮತ್ತೆ ಮರಿಯಮ್ಮನವರು ದೇವರನ್ನ ಅವರ ವಾಕ್ಯದಲ್ಲಿ ಸ್ವೀಕರಿಸಿಕೊಂಡು ಆ ವಾಕ್ಯವನ್ನು ಕೊಟ್ಟಿರುವಂತವರು ಯಾರೇ ಇರಲಿ, ಗಾಬ್ರಿಯೇಲ್ ದೂತ ಆಗಿರಬಹುದು ಅಥವಾ ಯಾವ ವ್ಯಕ್ತಿ ಆಗಿರಬಹುದು, ಆದರೆ ಪ್ರೈಸ್ ಗಾಡ್, ನಾವು ದೇವರ ವಾಕ್ಯವನ್ನು ಸ್ವೀಕರಿಸಿಕೊಂಡು ಈಗ ನಿವೇದನೆ ಮಾಡುತ್ತಾ ಇದ್ದೇನೆ, ದೇವ ನಿಮ್ಮ ವಾಕ್ಯದಂತೆ ನನಗಾಗಲಿ. Praise God. ಪ್ರಿಯರೇ, ಇಲ್ಲಿ ಕಣ್ಣಿಗೆ ಕಾಣದೆ ಇರುವಂತಹ ಸಾಕ್ಷಿ ಆಧಾರ ಹೇಳ್ತಾ ಇದೆ, ಇದು ಸಾಧ್ಯವಿಲ್ಲ. ಅಸಾಧ್ಯವಾದುದನ್ನು ನಂಬಲಿಕ್ಕೆ ಮತ್ ಮಾತೆ ಮರಿಯಮ್ಮನವರು ದೇವರನ್ನ ವಾಕ್ಯದ ಮೂಲಕ ಸ್ವೀಕರಿಸಿಕೊಂಡು ಅವರು ಹೇಳ್ತಾ ಇದ್ದಾರೆ, ಈಗೋ ನಾನು ದೇವರ ದಾಸಿ. Hallelujah, thank you Jesus. ಪ್ರಿಯರೇ, ದೇವರು ಇಲ್ಲಿ ಏನು ವಾಗ್ದಾನ ಮಾಡಿದ್ದಾರೋ ಆ ವಾಗ್ದಾನದಲ್ಲಿ ಚಂಚಲ ಚಿತ್ತರಾಗದೆ ಅಪನಂಬಿಕೆ ಪಡದೆ ನಾವು ಹೇಗೆ ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ? ಹೇಗೆ ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಪ್ರಿಯರೇ? ಒಂದು ವ್ಯಕ್ತಿ ದೇವರು ವಾಗ್ದಾನ ಮಾಡಿದ ಮೇಲೆ ಆ ವಾಗ್ದಾನವನ್ನು ನಂಬಿ ಬಾಯಿ ತೆರೆದು ನೋಡಿದ ಮೇಲೆ ಆ ನುಡಿ ನಮ್ಮ ಜೀವನದಲ್ಲಿ ನೆರವೇರ ನೆರವೇರದಂತೆ ತಡೆಗಟ್ಟುವುದು ನಮ್ಮ ಅಪನಂಬಿಕೆ ಅಥವಾ ನಮ್ಮ ಚಂಚಲ ಚಿತ್ತ ಸ್ವಭಾವ.
ಹೌದು ಪ್ರಿಯರೇ, ನಾವು ಅಪನಂಬಿಕೆ ಪಡದೆ ಚಂಚಲ ಚಿತ್ತರಾಗದೆ ಹೇಗೆ ವಾಕ್ಯದಲ್ಲಿ ವಿಶ್ವಾಸಗೊಳ್ಳಿಕ್ಕೆ ಸಾಧ್ಯ? ಹೇಗೆ ಸಾಧ್ಯ ಪ್ರಿಯರೇ? ಇಲ್ಲಿ ನಾವು ಜೋಸೆಫರನ್ನು ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಜೋಸೆಫನು ತನ್ನ ನಂಬಿಕೆಯನ್ನು ನೋಡಿ ನೋಡಿ ನೋಡಿದಿದ್ದಾನೆ. ನಾವು ನೀವು ತಂದೆಯನ್ನು ಕರೆದುಕೊಂಡು ಬನ್ನಿ, ನಾನು ಇರುವಂತಹ ಗೋಷನ್ ಪ್ರಾಂತ್ಯದಲ್ಲಿ ವಾಸಿಸುವಿರಿ ಎಂದು ವಿಶ್ವಾಸದಲ್ಲಿ ನುಡಿ ನುಡಿದಿದ್ದು. ಅಷ್ಟು ಮಾತ್ರವಲ್ಲ, ರಾಜನು ಕೂಡ ಜೋಸೆಫನಿಗೆ ವಾಗ್ದಾನ ಮಾಡಿದ್ದಾನೆ, ನಿನ್ನ ತಂದೆ ನಿನ್ನ ಸಹೋದರರು ಕೂಡ ನೀನು ವಾಸಿಸುವಂತ ಗೋಷನ್ ಪ್ರಾಂತ್ಯದಲ್ಲಿ ಬಂದು ವಾಸ ಮಾಡಲಿ ಎಂದು ಅವರು ಕೂಡ ವಾಗ್ದಾನ ಮಾಡಿದ್ದಾರೆ. ಆದರೂ ಕೂಡ ಇಲ್ಲಿ ಆದರೂ ಕೂಡ ಇಲ್ಲಿ ಪ್ರಿಯರೇ, ಜೋಸೆಫನು ಮತ್ತೊಮ್ಮೆ ತಮ್ಮ ಸಹೋದರಿಗೆ ಹೇಳ್ತಾ ಇದ್ದಾರೆ. ಪ್ರಿಯರೇ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಅಬ್ರಹಾಮನು ಹೇಗೆ ದೇವರ ವಾಗ್ದಾನ ಮಾಡಿದಂತಹ ವಾಗ್ದಾನ ಇಪ್ಪತ್ನಾಲ್ಕು ವರ್ಷ ಕಳೆದು ಇಪ್ಪತ್ತೈದು ವರ್ಷ ಪ್ರಾರಂಭವಾಗಿದೆ, ಇನ್ನೂ ನೆರವೇರದಿದ್ದರೂ ಕೂಡ ಹೇಗೆ ದೇವರು ಮಾಡಿದ ವಾಗ್ದಾನದ ವಿಷಯದಲ್ಲಿ ಅವನು ಅಪನಂಬಿಕೆಯಿಂದ ಚಂಚಲ ಚಿತ್ತನಾಗಲಿಲ್ಲ. ಯಾಕೆಂದರೆ ಅಬ್ರಹಾಮನು ತಮ್ಮ ವಿಶ್ವಾಸದಲ್ಲಿ ವಿಶ್ವಾಸದಲ್ಲಿ ಕುಗ್ಗಿ ಹೋಗಲಿಲ್ಲ, ಬದಲಾಗಿ ಬಲವಾಗಿ ಬೆಳೀತಾ ಇದ್ದಾರೆ. Praise God, hallelujah. ಏಕೆಂದರೆ ಅವರು ದೇವರಿಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದರು. Praise God, hallelujah. ಪ್ರಿಯರೇ, ಇಲ್ಲಿ ಅಬ್ರಹಾಮನವರಿಗೆ ನಿನ್ನನ್ನು ಆಲ್ರೆಡಿ ದೇವ ಅನೇಕ ಜನಾಂಗಗಳಿಗೆ ತಂದೆಯನ್ನಾಗಿ ಮಾಡಿದ್ದೇನೆ ಅಂದರೆ ಕಣ್ಣಿಗೆ ಕಾಣದೆ ಇರುವಂತಹ ಸಾಕ್ಷಿ ಆಧಾರ ಹೇಳ್ತಾ ಇದೆ. ಒಂದೇ ಒಂದು ಮಗುವಿಲ್ಲ, ಆದರೂ ಕಣ್ಣಿಗೆ ಕಾಣದೆ ಇರುವಂತಹ ಸಾಕ್ಷಿ ಆಧಾರವನ್ನು ನಂಬದೆ ವಾಕ್ಯ ಹೇಳುತ್ತದೆ, ನಿನ್ನನ್ನು ಅನೇಕ ಜನಾಂಗಗಳಿಗಾಗಿ ಜನಾಂಗಗಳಿಗೆ ತಂದೆನಾಗಿ ಮಾಡಿದ್ದೇನೆ ಎಂದು ಹೇಳಿದ್ದೀರಿ. ಅದಕ್ಕೆ ನಾನು ನನ್ನ ಹೆಸರನ್ ಹೆಸರನ್ನು ಅಬ್ರಹಾಂ ಎಂದು ಕರೆದುಕೊಳ್ಳುವುದಿಲ್ಲ, ಅಬ್ರಹಾಂ ಎಂದು ಅನೇಕ ಜನಾಂಗಗಳಿಗೆ ತಂದೆಯನ್ನಾಗಿ ದೇವರು ಮಾಡಿದ್ದಾರೆ. ನಾನು ತಂದೆಯಾಗಿದ್ದೇನೆ ಎಂದು ನಾನು ನಂಬುವುದರಿಂದ ನಾವು ನಿಮಗೆ ಅನೇಕ ಜನಗಳಿಗೆ ತಂದೆಯಾಗಿ ಮಾಡಿರುವುದಕ್ಕಾಗಿ ತಂದೆ ದೇವರಿಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದಾರೆ. Praise God, hallelujah, hallelujah. ಈಗಾಗಲೇ ನೆರವೇರಲಿ ನೆರವೇರಿ ಬಿಟ್ಟಿದೆ ಎಂದು ನಂಬಿ ಸ್ತುತಿ ಸ್ತೋತ್ರವನ್ನು ಸಲ್ಲಿಸ್ತಾ ಇರುವಂತದ್ದು. ಹೌದು ಪ್ರಿಯರೇ, ನಮ್ಮ ವಿಶ್ವಾಸ ಎಷ್ಟು ವರ್ಷಗಳು ಆ ಅದ್ಭುತ ಕಾರ್ಯ ಆಗದಿದ್ದರೂ ಕೂಡ ನಮ್ಮ ವಿಶ್ವಾಸ ಕುಗ್ಗಿ ಹೋಗದಂತೆ, ನಮ್ಮ ವಿಶ್ವಾಸ ಯಾವಾಗ ಕುಗ್ಗಿ ಹೋಗುತ್ತದೋ, ಅಪನಂಬಿಕೆ ಬಂದಾಗ ನಮ್ಮ ವಿಶ್ವಾಸ ಕುಗ್ಗಿ ಹೋಗದಂತೆ ಪ್ರಿಯರೇ, ಚಂಚಲ ಚಿತ್ತರಾಗದೆ ನಮ್ಮ ವಿಶ್ವಾಸ ಸೋಲನ್ನು ಕಾಣದಂತೆ, ಅಂದರೆ ಅಬ್ರಹಾಮನ ವಿಶ್ವಾಸದಲ್ಲಿ ಚಂಚಲ ಚಿತ್ತನಾಗಲಿಲ್ಲ, ಅಪನಂಬಿಕೆ ಪಡಲಿಲ್ಲ, ಅಪನಂಬಿಕೆಯಲ್ಲಿ ಜೀವಿಸಲಿಲ್ಲ. ಕಾರಣ ಅನುದಿನವೂ ಈಗಾಗಲೇ ನೆರವೇರಿದೆ ಎಂಬುದಾಗಿ ದೇವರಿಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದರು. ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ. ಪ್ರಿಯರೇ, ದೇವರು ತಮ್ಮ ಕೃಪೆಯಿಂದ ಏನನ್ನು ವಾಗ್ದಾನ ಮಾಡಿದ್ದಾರೋ, ಅವರು ಏನೆಂದು ಘೋಷಣೆ ಮಾಡಿದ್ದಾರೋ, ಅವರು ಪ್ರಕಟಿಸುವ ಪ್ರಕಟಿಸಿರುವಂತದ್ದನ್ನು ಆ ನಾವು ನಂಬುವಂತದ್ದು ನಂಬುವಂತದ್ದಾಗಿದೆ ಪ್ರಿಯರೇ. ವಿಶ್ವಾಸ. Praise God, praise God. ವಿಶ್ವಾಸ ಎಂದರೆ ದೇವರು ಏನು ಏನು ಅಂತ ವಾಗ್ದಾನ ಮಾಡಿದರು, ಆ ವಾಗ್ದಾನದಲ್ಲಿ ದೃಢ ವಿಶ್ವಾಸವನ್ನು ಬಿಟ್ಟು ಆ ವಾಗ್ದಾನಗಳಿಗೆ ಅನುಗುಣವಾಗಿ ನಮ್ಮ ಜೀವನದಲ್ಲಿ ನಡೆಸುವಂತದ್ದಾಗಿದೆ ವಿಶ್ವಾಸ. ಪ್ರಿಯರೇ, ನಾವು ದೇವರನ್ನು ಮನವೊಲಿಸಬೇ ಒಲಿಸ್ಲಿಕ್ಕಾಗಿ ಪ್ರಯತ್ನ ಪಡುವಕ್ಕಿಂತ ಹೆಚ್ಚಾಗಿ ದೇವರ ವಾಗ್ದಾನವನ್ನು ನಂಬುವ, ಆ ವಾಗ್ದಾನಗಳಿಗೆ ನಮ್ಮ ಕಾರ್ಯಗಳನ್ನು ಜೋಡಿಸುವುದರ ಮೂಲಕ ನಾವು ದೇವರಿಗೆ ಬಾಳುವುದರ ಕಡೆ ಗಮನ ಹರಿಸಬೇಕು. ಯೇಸು ಸ್ವಾಮಿ ಹೇಳಿದ್ದಾರೆ, ಶಿಷ್ಯರು ಯಾರು ಎಂದರೆ ಯಾರು ನನ್ನ ವಾಕ್ಯದಲ್ಲಿ ನಿರಂತರಾಗಿ ನೆಲೆಗೊಂಡಿದ್ದಾರೋ, ನನ್ನ ವಾಕ್ಯದ ಪ್ರಕಾರ ಕಾರ್ಯ ಕೈಗೊಂಡು ನಡೆಯುತ್ತಾರೋ ಅವರು ನನ್ನ ಶಿಷ್ಯರು. ಆಗ ನಾನು ಅವರಿಗೆ ಸತ್ಯವನ್ನು ಗ್ರಹಿಸಿಕೊಳ್ಳಲಿಕ್ಕಾಗಿ ಜ್ಞಾನವನ್ನು ಕೊಡುತ್ತೇನೆ. ಯಾವಾಗ ನೀವು ಸತ್ಯವನ್ನು ಗ್ರಹಿಸಿಕೊಳ್ಳುತ್ತೀರೋ, ಆ ಗ್ರಹಿಸಿಕೊಂಡಂತಹ ಸತ್ಯವನ್ನು ನಾವು ಯಾವಾಗ ಅಳವಡಿಸಿಕೊಳ್ಳುತ್ತೇವೋ ಆಗ ಸತ್ಯವು ನಮ್ಮ ಜೀವನದಲ್ಲಿ ಎಷ್ಟೋ ವರ್ಷಗಳಿಂದ ದು ದುರಾತ್ಮನ ಕಾರ್ಯ ಆಗಿರ್ಬೋದು, ಲೋಕದ ಕಾರ್ಯಗಳ ಸಮಸ್ಯೆ ಆಗಿರ್ಬೋದು, ಬಲವಾಗಿ ನಮ್ಮನ್ನು ಅಥವಾ ಸಮಸ್ಯೆಗಳು ನಮ್ಮನ್ನು ಬಲವಾಗಿ ಬಂಧಿಸಿರಬಹುದು. ಶರೀರದಲ್ಲಿ ಎಷ್ಟು ವರ್ಷಗಳಿಂದ ಕ್ಯಾನ್ಸರ್ ಎಂಬ ದುರಾತ್ಮ ಬಲವಾಗಿ ನಮ್ಮನ್ನು ಬಂಧಿಸಿರ್ಬೋದು, ಈ ಇಷ್ಟು ಇಟ್ಟುಕೊಂಡಿರಬಹುದು. ಈ ಎಲ್ಲಾ ಬಂಧನಗಳಿಂದ ಸತ್ಯವು ಸತ್ಯವನ್ನು ಏನು ಅಳವಡಿಸಿಕೊಂಡು ನಾವು ಮುನ್ನಡೆತೇವೋ ಆ ಅಳವಡಿಸಿಕೊಂಡಂತ ಸತ್ಯವು ನಮಗೆ ಬಿಡುಗಡೆ ಮಾಡುತ್ತದೆ. Praise the Lord, praise the Lord. Thank you Jesus, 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 thank you Jesus. ಹೌದು ಪ್ರಭು ಯೇಸುವೆ, ತಂದೆ ದೇವ, ನೀವು ಮತ್ತೊಂದಾವರ್ತಿ ನಮಗೆ ಹೇಗೆ ನಿಮ್ಮ ವಾಕ್ಯದ ಮುಖಾಂತರ ನಾವು ಬಲ ಹೊಂದ್ಕೊಳ್ಬೇಕು, ಸಮಸ್ಯೆಗಳು ಬರುವಾಗ ನಾವು ಬಿದ್ದು ಹೋಗದಂತೆ ಹೇಗೆ ನಿಮ್ಮ ವಿಶ್ವಾಸವನ್ನು ಹೇಗೆ ಬೆಳೆಸ್ಕೊಳ್ಬೇಕು, ಹೇಗೆ ತಾಳ್ಮೆಯಿಂದ ಮುನ್ನಡಿಬೇಕು, ನಿರಂತರವಾಗಿ ದೇವರ ವಾಕ್ಯದಲ್ಲಿ ನೆಲೆಗೊಂಡಿರಬೇಕು, ದೇವರ ವಾಕ್ಯದ ಪ್ರಕಾರ ಹೇಗೆ ಕಾರ್ಯ ಕೈಗೊಂಡು ನಡೆಯಬೇಕು, ಸತ್ಯವನ್ನು ಹೇಗೆ ಗ್ರಹಿಸಬೇಕೆಂದು ನಮಗೆ ಪ್ರತಿದಿನ ಪ್ರಭು ಯೇಸುವೆ ಬ್ರದರ್ ಮೂಲಕ ನಮಗೆ ಕಲಿಸಿಕೊಡುವುದಕ್ಕಾಗಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸ್ತೇನೆ. Thank you Jesus, thank you Lord, thank you Lord, thank you Jesus, thank you Jesus, thank you Lord, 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 thank you Jesus. ಪವಿತ್ರಾತ್ಮರೇ ನಮ್ಮ ಜೊತೆಗಿದ್ದು ಮುನ್ನಡೆಸಿದ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ ಸ್ವಾಮಿ. Hallelujah, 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 hallelujah. Thank you Jesus, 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 thank you Jesus. ಶದರ ದರ ಶದರ ಕದದರಿ B B B the the ರಿ ಬ ಬ ಬ ಲ ಬ the ದರ ದರ ಶದರ ಕದಿ ದ ರಿ ಬ.